ಮುನಿಗಳ ಸಮಾಧಿಯನ್ನು ಗುರುತಿಸಬೇಕು ಅಂತಾದರೆ ತೀರಾ ಅಪರೂಪ. ಅಂತಹ ಶ್ರೇಷ್ಠ ವ್ಯಕ್ತಿಗಳನ್ನು ಮಾತ್ರ ಈ ರೀತಿಯಾಗಿ ನಿಷಧಿ ಆಕೃತಿಯಲ್ಲಿ ನಾವು ನೋಡಲಿಕ್ಕೆ ಈಗ ಮಾಡ್ತಾ ಇರಬೇಕಾದ್ರೆ ಅವರಲ್ಲಿ ಏನಾಗತ್ತೆ, ಒಂದು ಬಾರಿ ಗಂಡು ಸಂತತಿ ಇರೋದಿಲ್ಲ. ಇಲ್ಲಿ ಕುದುರೆಗಳನ್ನು ಪಳಗಿಸಿ ಅವುಗಳಿಗೆ ಬುದ್ಧಿಯನ್ನು ಕಲಿಸಿ ಸೈನಿಕರು ಬಳಸುವ ಹಾಗೆ ಅವುಗಳನ್ನು ನಿರ್ಮಾಣ ಮಾಡಿ ನಂತರ ಅವುಗಳನ್ನು ಉಳಿಸ್ಕೊಳ್ತಾ ಇದ್ರು. ಇದನ್ನು ಹೊರತಾಗಿ ಇನ್ನೂ ಎಕ್ಸ್ಟ್ರಾ ಕುದುರೆಗಳಿರ್ತಾ ಇದ್ವು. ಅವುಗಳನ್ನು ಕೆಳದಿ ಅರಸರಿಗೆ, ವಿಜಯನಗರದ ಅರಸರಿಗೆ, ಗೋವಾದ ಸುಲ್ತಾನರಿಗಿರಬಹುದು, ಇವರಿಗೆಲ್ಲ ಮಾರ್ತಾ ಇದ್ರು. ಒಂದು ನಾಲ್ಕಾರು ಮಾರು ದೂರ ಅಂತರದಲ್ಲಿ ಶರಾವತಿ ನದಿ ಹರಿಯುತ್ತೆ. ಸಾವಿರಕ್ಕೂ ಹೆಚ್ಚು ಬಾವಿಗಳಿಲ್ಲಿದ್ದಾವೆ. ವಿದೇಶಿ ವ್ಯಾಪಾರವನ್ನು ಮೊದಲು ಹೇಗೆ ಮಾಡಬೇಕು ಅಂತಂದು ಹೇಳಿ ಚೆನ್ನಭೈರಾದೇವಿಗೆ ಪಾಠ ಯಾವುದು ಕೇಳಿದ್ರೆ ಈ ಪದುಮಲಾದೇವಿಯ ವ್ಯವಹಾರ. ಇದು ದಾಳಿಯ ನಂತರ ಇದರ ನಿಜ ರೂಪ ಸಂಪೂರ್ಣ ಬದಲಾವಣೆಯಾಗಿದೆ. ನಮಸ್ತುಂಗ ಶಿರಶ್ಚುಂಬಿ ಚಂದ್ರ ಚಾಮರ ಚಾರವೇ ತ್ರೈಲೋಕ್ಯನಾಥಸ್ಯ ನಗರಾರಂಭ ಮೂಲ ಸ್ತಂಭಾಯ ಶಂಭವೇ ಅಂತಿದೆಯಲ್ವ, ಅದೇ ಉಕ್ತಿಯೊಂದಿಗೆ ಆರಂಭ ಆಗತ್ತೆ.